ಎಲ್ಲರಿಗೂ ನಮಸ್ಕಾರ. ಕಿಚನ್ ಮೂಡ್ಸ್ ಚಾನಲ್ಗೆ ಸ್ವಾಗತ. ಇವತ್ತು ಸಜ್ಜಕ ಹೇಗೆ ಮಾಡೋದಂತ ನೋಡೋಣ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಂದ್ ಬಟ್ಲ ರವೆ, ಬೆಲ್ಲ, ಡ್ರೈ ಫ್ರೂಟ್ಸ್, ಒಣ ಕೊಬ್ಬರಿ, ಜಾಜಿಕಾಯಿ ಪುಡಿ, ಒಣಶುಂಠಿ ಪುಡಿ, ಕಾಳುಮೆಣಸು ಪುಡಿ. ಇವಾಗ ಸ್ವಲ್ಪ ತುಪ್ಪ ಹಾಕೋತೀನಿ ರೀ. ಮೊದಲು ಡ್ರೈ ಫ್ರೂಟ್ಸ್ ಹುರ್ಕೊಂತೀನಿ. ಬಾದಾಮಿ, ಗೋಡಂಬಿ ಮತ್ತೆ ದ್ರಾಕ್ಷಿ ತಗೊಂಡಿನಿ. ಎಲ್ಲ ತುಪ್ಪದಾಗ ಹುರ್ಕೊಳಕತ್ತೀನಿ. ಈಗ ನೋಡ್ರಿ, ಒಂದ್ ಪ್ಲೇಟಿಗೆ ತಕ್ಕೊಂತೀನಿ. ಈಗ ಇದೇ ತುಪ್ಪದಾಗ ಇದು ರವಾ ಹುರ್ಕೋತೀನಿ. ಸಣ್ಣ ಹುರಿ ಇಟ್ಟನೆ ಹುರ್ಕೋಬೇಕು. ಇದು ಚಂದ ಕೆಂಪು ಹುರಿ ಹುರ್ಕೋಬೇಕು. ನೋಡ್ರಿ, ಈ ತರ ಕೆಂಪು ಹುರ್ಕೋಬೇಕು. ಇನ್ನೊಂದ್ ಸ್ವಲ್ಪ ಹುರ್ಕೋತೀನಿ. ಇದು ಇವಾಗ ಆಗ್ಯದ ನೋಡ್ರಿ ಹುರ್ಕೊಳ್ಳೋದು. ಇವಾಗ ಇದು ಸೈಡಿಗೆ ಎತ್ತಿಡ್ತೀನಿ. ಇವಾಗ ಒಂದ್ ಪಾತ್ರೆ ಇಟ್ಟಿನ್ರಿ, ಅದ್ರೊಳಗ ಒಂದ್ ಸ್ವಲ್ಪ ಬೆಲ್ಲ ಹಾಕೋತೀನಿ. ಬೆಲ್ಲ ನಿಮ್ಗೆ ಎಷ್ಟು ರುಚಿ ಬೇಕೋ ಅಷ್ಟು ನೋಡ್ಕೊಂಡು ಹಾಕೋರಿ. ಅದ್ರೊಳಗ ಒಂದ್ ಸ್ವಲ್ಪ ನೀರ್ ಹಾಕೋತೀನಿ. ಇದು ಬೆಲ್ಲ ಕರಗ್ಬೇಕು ನೋಡ್ರಿ. ಇವಾಗ ಬೆಲ್ಲ ಕರಗ್ಬೇಕು. ಬೆಲ್ಲ ಇವಾಗ ನೋಡ್ರಿ, ಇದು ಪೂರಾ ಕರಗ್ಯದ್ರಿ. ಇವಾಗ ಸೈಡಿಗೆ ಎತ್ತಿಡ್ತೀನಿ ಇದು.
ಈಗ ಅದು ಆಗಲೇ ಹುರಿದಿದ್ದು ರವಾ ಅದಲ್ರಿ, ಇದಕ್ಕ ಸ್ವಲ್ಪ ನೀರ್ ಹಾಕಿ ಕುದಿಸ್ಕೊಳಮ್ರಿ. ಇವಾಗ ನೋಡ್ರಿ, ಒಂದ್ ಬಟ್ಲ ನಾನು ರವಾ ತಗೊಂಡಿನಿ, ಅದೇ ಬಟ್ಲನೇನೆ ಎರಡ್ ಬಟ್ಲ ನೀರ್ ಹಾಕ್ತೀನಿ ಅದಕ್ಕ. ಇದು ಚಲೋ ಕುದಿಬೇಕ್ರಿ. ಇದು ಇದು ಕುದಿಯಕತ್ತದ್ರಿ. ಇದು ಹಿಂಗೆ ಕೈ ಆಡಿಸ್ತಾನೆ ಇರ್ಬೇಕು. ಸಣ್ಣ ಉರಿ ಇಟ್ಟೆ ಕುದಿಸ್ಬೇಕು. ಇವಾಗ ಇದಕ್ಕ ಬೆಲ್ಲದ ನೀರ್ ಹಾಕೊಳಮ್ರಿ ಸೋಸ್ಕೊಂಡು. ಬೆಲ್ಲದ ನೀರ್ ಹಾಕಿದ್ಮೇಲೆ ಚಲೋ ಕಲ್ಸ್ಕೋಬೇಕು. ಇವಾಗ ಇದು ಮೂರ್ ನಿಮಿಷ ಮುಚ್ಚಿಡ್ತೀನಿ, ಚಂದ ಕುದಿಬೇಕು ಇದು. ಇವಾಗ ಮೂರ್ ನಿಮಿಷ ಆಗ್ಯದ್ರಿ. ನೋಡ್ರಿ, ಹದ ಬರ್ಬೇಕ್ರಿ, ಈ ತರ ಇರ್ಬೇಕ್ರಿ ಇದು, ಈ ತರ ರೀ. ಇವಾಗ ಇದಕ್ಕ ಕೊಬ್ಬರಿ ಹಾಕೋತೀನ್ರಿ, ಸ್ವಲ್ಪ ಜಾಜಿಕಾಯಿ ಪುಡಿ ಹಾಕೋತೀನಿ, ಒಣ ಶುಂಠಿ ಪುಡಿ ಹಾಕೋತೀನಿ, ಕಾಳು ಮೆಣಸು ಪುಡಿ, ತುಪ್ಪದಾಗ ಹುರಿದಿದ್ದು ಡ್ರೈ ಫ್ರೂಟ್ಸ್ನು ಹಾಕೊಂಡ್ ಬಿಡ್ತೀನಿ. ಇವಾಗೆಲ್ಲ ಚಲೋ ಮಿಕ್ಸ್ ಮಾಡ್ಬಿಡಮ್ಮ. ಇದು ನಮ್ ಕಡೆ ಗುಡಿಯಾಗೆಲ್ಲ ಪ್ರಸಾದಕ್ ಮಾಡ್ತಾರಿ. ಆಮೇಲೆ ಮನ್ಯಾಗ ಏನಾರ ಪೂಜೆ ಇದ್ರ ಪ್ರ ಅವಾಗ್ನು ಮಾಡ್ತಾರಿ ಮನ್ಯಾಗ. ಆಮೇಲೆ ಇದು ನೆಗಡಿ ಆದ್ರ ನೆಗಡಿ ಬಹಳ ಚಲೋ ರೀ ಇದು. ಸಜ್ಕ ಮಾಡ್ಕೊಂಡ್ ತಿನ್ಬೇಕ್ರಿ ನೆಗಡಿ ಆದಾಗೆಲ್ಲ. ನೋಡ್ರಿ, ಇದು ಇವಾಗ ಆಗ್ಯದ. ಇವಾಗ ಒಂದ್ ನಿಮಿಷ ಮುಚ್ಚಿಡಮ್ರಿ.
ಇವಾಗ ಒಂದ್ ನಿಮಿಷ ಆಗ್ಯದ ನೋಡ್ರಿ. ನೋಡ್ರಿ ಎಷ್ಟ್ ಚಂದ ಕುದ್ಕೊಳಕತ್ತದ ಅದು ನೋಡ್ರಿ. ಇದು ಪೂರ್ತಿ ಕಂಪ್ಲೀಟ್ ಆಗ್ಯದ್ರಿ ನೋಡ್ರಿ. ಅದ್ರ ಮ್ಯಾಲ ತುಪ್ಪ ಹಾಕ್ತೀನಿ. ಹಾಲ್ ಹಾಕೊಂಡು ಊಟ ಮಾಡ್ಬೋದು. ಆಮೇಲೆ ಇವತ್ತಿನ ಸಜ್ಕ ಹೆಂಗ್ ಆಗ್ಯದ ಅಂತ ತಿಳಿಸ್ರಿ. ನೋಡಿದ್ರೆಲ್ಲ ನೀವು ಸಜ್ಕ ಮಾಡೋದು ನೀವು ಟ್ರೈ ಮಾಡ್ರಿ. ಆಮೇಲೆ ಇವತ್ತಿನ ರೆಸಿಪಿ ನಿಮ್ಗ್ ಭಾಳ ಇಷ್ಟ ಆದ್ರ ನಮ್ ಚಾನೆಲ್ಗ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಧನ್ಯವಾದ.